ಬೇರೆ ಬೇರೆ ರಾಜಕೀಯ ಸದ್ದಾಗ್ತಾ ಇದೆ. ಒಂದ್ ಕಡೆ ಮೈತ್ರಿ ಇದೆ, ಇನ್ನೊಂದ್ ಕಡೆ ಒಕ್ಕಲಿಗರು ಇದ್ದಾರೆ.
ನಮಗೆ ಈ ಭಾಗದಲ್ಲಿ ಅತಿ ಹೆಚ್ಚು ನಾವು ಕಾಂಗ್ರೆಸ್ಸಿಗೆ ಮತ ಕೊಡ್ತಾರೆ. ಅದರಲ್ಲೂ ಮಹಿಳೆಯರು ಯಾವುದೇ ಕಾರಣಕ್ಕೂ
D K Shivakumar sir apartments visit ಮಾಡಿದ್ದಾರೆ. ಭಯ ಅಂತ ಹೇಳೋದಕ್ಕಿಂತಲೂ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಳ್ತಿದಾರ ಅಂತನಾ?
ಆ ಭಯ ಅನ್ನೋದು ನಮಗೆ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ.
ಮೊದಲು ನೀರ್ ಕೊಡಿ, ಆಮೇಲೆ ವೋಟ್ ಕೇಳಿ ಅಂತ.
ಕಾವೇರಿ ನೀರು ಬರಬೇಕು ಅಂತಂದ್ರೂ ಅಲ್ಲಿ ಆ ಭಾಗದಲ್ಲಿ ಮಳೆ ಬರಬೇಕು, ಕೆ ಆರ್ ಎಸ್ ಡ್ಯಾಮ್ ತುಂಬಬೇಕು.
ಶಾಶ್ವತ ಅಭಿವೃದ್ಧಿ ಇದು ಅನುಷ್ಠಾನ ಆಗಿದೆ ಅಂದ್ರೆ ಯಾವುದು ಸರ್?
ಒಬ್ಬ ಸಂಸದರಾಗಿ ಅವರು ನಡ್ಕೋತಿಲ್ಲ, ಒಂದು ಗ್ರಾಮ ಪಂಚಾಯಿತಿ ಮೆಂಬರು ಸ ಥರ ಅವರು ಕೆಲಸ ಮಾಡ್ತಿದ್ದಾರೆ.
ಎಷ್ಟು ಸೀಟನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ ಸರ್?
ಈ ಬಿ ಜೆ ಪಿಯವರು ಹೇಳಿದಾಗೆ ಸುಳ್ಳು ಹೇಳೋದಕ್ಕೆ ಹೋಗಲ್ಲ.
ಸೇವೆಯಲ್ಲಿದ್ದಂತಹ ಸಿ ಎನ್ ಮಂಜುನಾಥ್ ರವರು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ.
ವೈದ್ಯಕೀಯ ಕ್ಷೇತ್ರ ಬೇರೆ, ರಾಜಕೀಯ ಕ್ಷೇತ್ರ ಬೇರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BLOOMTV. ಸಮಸ್ತ ಜನರಿಗೂ ಕೂಡ ಒಂದೆಡೆ ಕುತೂಹಲ ಕೇಂದ್ರೀಕೃತವಾಗಿದೆ, ಅದೇ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯ ಕುರಿತಂತೆ ಇಂಚಿಂಚು ಮಾಹಿತಿಯನ್ನ ನಮ್ಮ ವಾಹಿನಿಯಿಂದ ನೀಡ್ತಾ ಇದ್ದೇವೆ. ಸದ್ಯ ನಮ್ಮ ಜೊತೆಗೆ ಶ್ರೀಯುತ ಲಿಂಗಣ್ಣ ಅವರಿದ್ದಾರೆ. ಪ್ರಾಯಶಃ ಲಿಂಗಣ್ಣ ಅವರ ಪರಿಚಯ ನಿಮಗೆಲ್ಲ ಬಹಳ ಸೊಗಸಾಗಿರುತ್ತೆ, ಯಾಕಂದ್ರೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹೆಬ್ಬಗೋಡಿ ಬ್ಲಾಕ್ನ ಅಧ್ಯಕ್ಷರಾಗಿರ್ತಾರೆ ಇವರು. ಜೊತೆಗೆ ತಾಲೂಕ್ ಪಂಚಾಯತಿಯಲ್ಲಿ ಮಾಜಿ ಸದಸ್ಯರಾಗಿ ಕೂಡ ಸೇವೆಯನ್ನ ಸಲ್ಲಿಸಿರ್ತಾರೆ. ಸರ್ ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ ಇಡೀ ಇಂಡಿಯಾದಲ್ಲೇ ಸದ್ದು ಮಾಡ್ತಿರುವಂತಹ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಡಾಕ್ಟರ್ ವರ್ಸಸ್ ಡಿ ಕೆ ಅನ್ನುವಂತಹದ್ದು. ಸೊ ಹೇಗಿದೆ ಸರ್ ಕಾವು?
ಈಗ ಸಹಜವಾಗಿ ನಮಗೆ ಈಗ ಎಲ್ಲಿ ನೋಡಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ್ದು ಚುನಾವಣೆ ಚೆನ್ನಾಗಿದೆ, ಬಿರುಸಾಗಿದೆ. ಈಗ ನಾವೆಲ್ಲ ಈಗ ನನ್ನ ಬ್ಲಾಕಲ್ಲೆಲ್ಲ ನಾನು ನೋಡಿದಾಗೆ ಇನ್ನೂ ಬಿ ಜೆ ಪಿಯವರು ಯಾರೂ ಹೋಗ್ಲೂ ಇಲ್ಲ, ಯಾವ ಗ್ರಾಮಗಳಲ್ಲೂ ಏನು ಅವರು ಮುಟ್ಲೂ ಇಲ್ಲ, ಎಲ್ಲೂ ಅದರ ಕಾವೇನಿಲ್ಲ. ಸದ್ಯಕ್ಕೆ ಕಾಂಗ್ರೆಸ್ ಕಾವು ಇದೆ.
ಆನೇಕಲ್ ಭಾಗ ಅಂತ ಬಂದಾಗ ಇಲ್ಲಿ ಸ್ಥಳೀಯ ಮತದಾರರಿಗಿಂತ ವಲಸಿಗರು ಜಾಸ್ತಿ. ಆ ನೋಡಕ್ ಹೋದ್ರೆ ಬೇರೆ ಬೇರೆ ಭಾಷಿಗರಿದ್ದಾರೆ. ಸೊ ನಮ್ಮಲ್ಲಿ ಬೇರೆ ಬೇರೆ ರಾಜಕೀಯ ಸದ್ದಾಗ್ತಾ ಇದೆ. ಒಂದ್ ಕಡೆ ಮೈತ್ರಿ ಇದೆ, ಇನ್ನೊಂದ್ ಕಡೆ ಒಕ್ಕಲಿಗರು ಇದ್ದಾರೆ. ಸೊ ಯಾವ್ದು ವರ್ಕ್ ಆಗ್ತಾ ಇದೆ, ಆಗಬಹುದು ಅಂತ ಅನಿಸ್ತಿದೆ ಸರ್?
ಸಹಜವಾಗಿ ಈಗ ನನ್ನ ಹೆಬ್ಬಗೋಡಿ ಬ್ಲಾಕ್ ವ್ಯಾಪ್ತಿ ತಗೊಂಡ್ರೆ ಇದು ಹೈವೇ ವ್ಯಾಪ್ತಿಗೆ ಹೆಚ್ಚಿಗೆ ಬರುತ್ತೆ. ಈಗ ಉದಾಹರಣೆಗೆ ಬೊಮ್ಮಸಂದ್ರ ಇರ್ಬೋದು, ಮತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿ ಇರ್ಬೋದು, ಮತ್ತು Kudlu B B M P ward ಇರ್ಬೋದು. ಸೊ ಇದೆಲ್ಲ ಏನು ಅಂತಂದರೆ ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಈ ಹೊರಗಡೆಯಿಂದ ಬಂದಂಥ ಕಾರ್ಮಿಕ ವರ್ಗ ಹೆಚ್ಚಿಗೆ ಇದ್ದಾರೆ. ಸೊ ಅವರೆಲ್ಲ ವಲಸಿಗರು ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಉದ್ಯೋಗ ಆರಿಸಿ ಇಲ್ಲಿ ಅವ್ರ ಜೀವನ ನಡೆಸ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಈ ಬ್ಲಾಕು ಸಹಜವಾಗೇ ವಲಸಿಗರದು ಅಂತಲೇ ಹೇಳ್ಬೋದು. ಇಲ್ಲಿ ವಲಸಿಗರು ಬಂದ್ರೂ ಸಹ ಹಿಂದಿನಿಂದನೂ ನಾವೆಲ್ಲ ಅಭಿವೃದ್ಧಿ ಕೆಲಸಗಳು ಏನಿದೆ ಅದೆಲ್ಲ ಮಾಡ್ಕೊಂಬಂದಿದ್ದೀವಿ. ಈಗ ನಮ್ಮ ರಾಜ್ಯ ಸರ್ಕಾರದ ಗ್ಯಾರಂಟಿಗಳೇನಿದ್ದಾವೆ, ಪಂಚ ಗ್ಯಾರಂಟಿಗಳು, ಸೊ ಅದೆಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಅವ್ರಿಗೆ ಉಚಿತ ಪ್ರಯಾಣ ಬಸ್ಸುಗಳಲ್ಲಿ, ಯಾಕೆಂದರೆ ಹೆಚ್ಚಿಗೆ ಕಾರ್ಮಿಕ ವರ್ಗ ಅವರೇ ಹೆಚ್ಚಿಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡುವಂಥದ್ದು. ಸೊ ಅವ್ರಿಗೂ ನಮ್ಮ ಗ್ಯಾರಂಟಿ ಯೋಜನೆ ಸಿಗ್ತಿದೆ. ಮತ್ತು ಪ್ರತಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಸಿಗ್ತಿದೆ. ಅದು ಸಹ ಹೆಚ್ಚಿಗೆ ಈ ಬಡ ಕುಟುಂಬ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಆ ಒಂದು ಬೆನಿಫಿಟ್ ಸಿಗ್ತಿದೆ. ಸೊ ಹಾಗಾಗಿ ಈ ಎಲ್ಲ ಯೋಜನೆಗಳು ಹೆಚ್ಚಿಗೆ ಈ ಒಂದು ಬಡ ಮಧ್ಯಮ ವರ್ಗಕ್ಕೆ ಸಿಗ್ತಾ ಇರೋದ್ರಿಂದ ನಮಗೆ ಈ ಭಾಗದಲ್ಲಿ ಅತಿ ಹೆಚ್ಚು ನಾವು ಕಾಂಗ್ರೆಸ್ಸಿಗೆ ಮತ ಕೊಡ್ತಾರೆ. ಅದರಲ್ಲೂ ಮಹಿಳೆಯರು ಯಾವುದೇ ಕಾರಣಕ್ಕೂ ಅವ್ರ ಕೈ ಬಿಡೋದಿಲ್ಲ ಅನ್ನೋ ಒಂದು ನಮಗೆ ನಂಬಿಕೆ, ವಿಶ್ವಾಸ ಅತಿ ಇದೆ. ಯಾಕೆಂತಂದರೆ ಮಹಿಳೆಯರು ಹೇಗೆ ಅಂತಂದರೆ ಈಗ ಅವ್ರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಏನು ಬರ್ತಿದೆ, ಆ ಎರಡು ಸಾವಿರ ರೂಪಾಯಿ ಅವರ ಕುಟುಂಬ ನಿರ್ವಹಣೆಗೆ ಅದು ಅನುಕೂಲ ಆಗ್ತಿದೆ. ಈಗ ಇತ್ತೀಚೆಗೆ ನಾವು ಕೇಳಿರ್ಬೋದು, ಒಂದು ಹುಡುಗಿ ಪಿ ಯು ಸಿಲಿ ಪ್ರಥಮ ರ್ಯಾಂಕ್ ಬಂದಂಥ ಒಂದು ವಿದ್ಯಾರ್ಥಿನಿ, ಆಕೆ ಹೇಳಿದ್ರು, ನನಗೇನು ಈ ಸ ರಾಜ್ಯ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯನವ್ರು ಏನು ಕೊಡ್ತಿದ್ರು ಎರಡು ಸಾವಿರ ರೂಪಾಯಿ, ಆ ಒಂದು ಎರಡು ಸಾವಿರ ರೂಪಾಯಿ ನಮ್ಮ ಕುಟುಂಬಕ್ಕೆ ಬರ್ತಿದ್ರಿಂದ ನನ್ನ ಓದಿಗೆ ಅನುಕೂಲ ಆಯಿತು, ಅದರಿಂದ ನನಗೆ ಹೆಚ್ಚಿನ ಉಪಯೋಗ ಆಯಿತು ಅಂತ ಆ ಹುಡುಗಿ ಮನದಾಳದ ಮಾತನ್ನು ಹೇಳ್ಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಈ ಬಡ ಮತ್ತು ಮಧ್ಯಮ ಕುಟುಂಬಗಳಿಗೆ ಈ ಯೋಜನೆಗಳು ಸಾಕಷ್ಟು ಕೆಲಸ ಮಾಡಿದ್ದಾವೆ. ಸೊ ಹಾಗಾಗಿ ಅವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ನಮಗೆ, ವಿಶ್ವಾಸ ಇದೆ.
ಆ, ತಮ್ಮ ಮಾತನ್ನ ಕೇಳ್ತಾ ಇದ್ರೆ ಗೊತ್ತಾಗ್ತಾ ಇದೆ, ಆ, ರಾಜ್ಯ ಸರ್ಕಾರದ ಸಂಪೂರ್ಣ ಬೆಂಬಲ ಡಿ ಕೆ ಸುರೇಶ್ ಅವ್ರ ಮೇಲೆ ಇದೆ. ಯಾಕಂದ್ರೆ ಅವರ ಅಣ್ಣನೇ ಆ, ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಜೊತೆಗೆ ಉಪಮುಖ್ಯಮಂತ್ರಿಗಳು ಕೂಡ. ಆದ್ರೆ ಎಲ್ಲೋ ಒಂದ್ ಕಡೆ ಇಷ್ಟು ವರ್ಷಗಳು ಇಲ್ಲದೆ ಇರೋದು, ಆ, ಈ ಸಾರಿ ಕೂಡ D K Shivakumar sir apartments visit ಮಾಡಿದ್ದಾರೆ, ಗಾರ್ಮೆಂಟ್ಸ್ ಗಳಿಗೆ ಹೋಗಿ ಭೇಟಿ ನೀಡಿದ್ದಾರೆ ಅಂತ ಎಲ್ಲೋ ಒಂದ್ ಕಡೆ ಸ್ವಲ್ಪ ಆಮ್, ಭಯ ಅಂತ ಹೇಳೋದಕ್ಕಿಂತಲೂ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಂತಿದಾರ ಅಂತನಾ?
ಇಲ್ಲ, ಭಯನೂ ಇಲ್ಲ, ಎಂಥದ್ದು ಇಲ್ಲ, ಭಯ ಅನ್ನೋದು ಇಲ್ಲ, ಅದನ್ನು ಬಿಡಿ. ಆ ಭಯ ಅನ್ನೋದು ನಮಗೆ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ. ಯಾಕೆ ಈಗ ನಾವೆಲ್ಲ ಅಪಾರ್ಟ್ಮೆಂಟ್ಗಳು ಈ ಕಡೆ ಎಲ್ಲ ಹೆಚ್ಚಿಗೆ ಭೇಟಿ ಕೊಡ್ತಿದ್ದೀವಿ ಅಂದರೆ, ಸಹಜವಾಗೇ ನಾವು ಈ ಹಿಂದಿನಿಂದ ಎಲ್ಲ ಈಗ ಕಳೆದ ಎಮ್ ಎಲ್ ಎ ಅಸೆಂಬ್ಲಿ ಚುನಾವಣೆಯಲ್ಲಿ ಅಲ್ಲೆಲ್ಲ ನಾವು ಅಪಾರ್ಟ್ಮೆಂಟ್ಗಳೆಲ್ಲ ವಿಸಿಟ್ ಕೊಟ್ಟಾಗ ಅವರು ಕೇಳಿ ಬಂದಿದ್ದು ಒಂದೇ, ನಮಗೆ ನೀರಿನ ಸಮಸ್ಯೆ ಇದೆ, ನಮಗೆ ನೀರು ಅನುಕೂಲ ಮಾಡಿಕೊಡಿ, ರಸ್ತೆ ಅನುಕೂಲ ಮಾಡಿಕೊಡಿ, ಬೀದಿ ದೀಪ ಅನುಕೂಲ ಮಾಡಿಕೊಡಿ ಅಂತ ಇಷ್ಟೇ ಅವ್ರದ್ದು ಬೇಡಿಕೆ ಇದ್ದಿದ್ದು. ಸೊ ಹಾಗಾಗಿ ಈ ಬಾರಿ ಸ್ವಲ್ಪ ಬರ ಬೇರೆ ಆವರಿಸ್ಕೊಂಡಿರೋದ್ರಿಂದ ಅತಿ ಹೆಚ್ಚಿನ ನೀರಿನ ಬವಣೆ ಅದು ಏನು ಈ ಅಪಾರ್ಟ್ಮೆಂಟ್ಗಳು ಆ ಥರದ್ದು ಭಾಗದಲ್ಲೇ ಕಾಣಿಸ್ಕೊಂಡಿರೋದ್ರಿಂದ ನಾವೇನು ಮಾಡಿದ್ವಿ, ನಮ್ಮ ರಾಜ್ಯ ಸರ್ಕಾರ ಈಗ ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾವು ಅಪ್ರೋಚ್ ಮಾಡಿದ್ವಿ. ಈ ರೀತಿಯಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅಪಾರ್ಟ್ಮೆಂಟ್ಗಳ ಸಂಖ್ಯೆ ಜಾಸ್ತಿ ಇದೆ, ಜನಒತ್ತಡ ಜನವಸತಿ ಒತ್ತಡ ಜಾಸ್ತಿ ಇದೆ. ನೀವೇನಾದರೂ ಒಂದು ಶಾಶ್ವತ ಪರಿಹಾರ ನಮಗೆ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಎಮ್ ಎಲ್ ಎ ಅವರು ಮತ್ತು ನಮ್ಮ ಎಂ ಪಿ ಅವರಾದಂಥ ಡಿ ಕೆ ಸುರೇಶ್ ಸಾಹೇಬರು ಮತ್ತು ನಾವೆಲ್ಲ ಲೀಡರ್ಸು ಹೋಗಿ ಕೇಳಿದಾಗ ಅವ್ರೇನು ಮಾಡಿದ್ರು, ಆಯಿತು, ಯಾಕೆಂದರೆ ಈಗ B W S S B ಎಲ್ಲ ಅವರ ಅಂಡರೇ ಬರೋದ್ರಿಂದ ಇದೊಂದು ನಮಗೆ ಒಳ್ಳೆಯ ಅವಕಾಶ ಸಿಕ್ತು. ಸೊ ಏನು ಮಾಡಿದ್ರು, ಈ ಒಂದು ನೀರಿನ ಬವಣೆ ಮತ್ತು ಇದೆಲ್ಲ ನಾವು ಅವರಲ್ಲಿ ಅಹವಾಲು ಕೇಳಿದಾಗ ಅವ್ರೇನು ಮಾಡಿದ್ರು, ಉದಾರವಾಗಿ ಆಯಿತು ನಿಮ್ಮ ಆನೇಕಲ್ ತಾಲೂಕಿಗೆ ನಾವು ಸುಮಾರು ಎಂಬತ್ತ್ಮೂರು ಎಮ್ ಎಲ್ ಡಿ ಅಷ್ಟು ನೀರನ್ನು ನಾನು ಸ್ಯಾಂಕ್ಷನ್ ಮಾಡ್ತಾ ಇದ್ದೇನೆ ಅಂತೇಳಿ ಸರ್ಕಾರದಿಂದ ಒಂದು ಆದೇಶನೂ ಸಹ ಅವರು ಹೊರಡಿಸಿದ್ರು. ಈಗ ಆದೇಶನೂ ಸಹ ಆದೇಶದ ಪ್ರತಿಗಳು ಎಲ್ಲ ನಮ್ಮ ಹತ್ರ ಇದೆ. ಸೊ ಅದನ್ನು ನಾವು ಸಹಜವಾಗಿ ಎಲ್ಲಿ ನಮಗೆ ನೀರಿನ ಬವಣೆ ಬರ್ತಿತ್ತು, ಉದಾಹರಣೆಗೆ ಅಪಾರ್ಟ್ಮೆಂಟ್ಗಳು, ಸೊ ಅಂಥ ಕಡೆ ಎಲ್ಲ ಹೋಗಿ ಇದು ಚುನಾವಣೆ ಸಮಯ, ನಾವು ಹೋಗಿ ಮತ ಕೇಳೋದು ಅದು ನಮ್ಮ ಕರ್ತವ್ಯ ಅದು. ಸೊ ಹಾಗಾಗಿ ನೋಡಿ, ನಿಮ್ಮ ಬೇಡಿಕೆ ಏನಿತ್ತು, ಈಗ ನೀರಿಂದು ನೀವು ನಮ್ಮ ಹತ್ರ ಕೇಳ್ತಿದ್ರಿ, ನೋಡಿ ಸರ್ಕಾರದಿಂದ ಆದೇಶ ಮಾಡ್ಕೊಂಡು ಬಂದಿದ್ದೀವಿ, ಕಾವೇರಿ ನೀರು ಈಗ ಸದ್ಯದಲ್ಲೇ ಈಗ ಚುನಾವಣೆ ಆದ ನಂತರ ಅದೆಲ್ಲ ಡಿ ಪಿ ಆರ್ ಆಗಿ ಒಂದು ಒಂದು ಅಥವಾ ಎರಡು ವರ್ಷದಲ್ಲಿ ನೀರು ಸಿಗುವಂಥ ಇದಿದೆ ಅಂತ ನಾವು ಆದೇಶ ಪ್ರತಿಯನ್ನು ತೋರಿಸಿ ನಾವು ಅಲ್ಲಿ ಮತ ಕೇಳ್ತಿದ್ದೀವಿ. ಅದೇನು ತಪ್ಪಲ್ಲ ಅದು. ಸೊ ಅದನ್ನು ಅವರು ಭಾಳ ರೆಸ್ಪಾನ್ಸ್ ಬರ್ತಿದೆ ನಮಗೆ. ಈ ಅಪಾರ್ಟ್ಮೆಂಟ್ಗಳು ಅವ್ರೇನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಸಮಸ್ಯೆಗೆ ಸ್ಪಂದಿಸಿದ್ದೀರ ನೀವು, ಈ ಸರ್ತಿ ಮತ ನಾವು ನಿಮಗೆ ಕೊಡ್ತೀವಿ ಅನ್ನೋ ಒಂದು ಆಶಾಭಾವನೆಯೂ ನಮಗೆ ಅವರು ವ್ಯಕ್ತಪಡಿಸ್ತಿದ್ದಾರೆ. ಸೊ ಅದರಿಂದ ನಮಗೆ ಭಾಳ ಖುಷಿ ಆಗ್ತಿದೆ ಮತ್ತು ಹುಮ್ಮಸ್ಸು ಇಮ್ಮಡಿ ಆಗ್ತಿದೆ.
ಇನ್ನೊಂದಕ್ಕೂ ಕೇಳಿ ಬರ್ತಿರೋದು ವಿರೋಧ ಪಕ್ಷಗಳ ಟೀಕೆ, ಮೊದಲು ನೀರ್ ಕೊಡಿ ಆಮೇಲೆ ವೋಟ್ ಕೇಳಿ ಅಂತ. ತಮ್ಮ ಕಿವಿಗೆ ಏನಾದ್ರೂ ಬಿದ್ದಿದ್ಯಾ?
ಈಗ ನೀರು ಕೊಡಿ ಅಂತಂದರೆ, ಈಗ ನೋಡಿ, ಮಳೆ ಬಂದರೆ ನೀರು, ಮಳೆ ಬಂದರೆ ನಮಗೆ ಯಥೇಚ್ಛವಾಗಿ ನೀರು ಸಿಗುತ್ತೆ. ಸಹಜವಾಗಿಯೇ ಮಳೆ ಈ ಬಾರಿ ಕೈ ಕೊಟ್ಟಿದೆ ನಮಗೆ, ಬರಗಾಲ ಆವರಿಸಿದೆ. ಸೊ ನಮಗೆ ಶಾಶ್ವತವಾದಂಥ ಕುಡಿಯೋ ನೀರು ಈ ಆನೇಕಲ್ ತಾಲೂಕಿಗೆ ನದಿ ಮೂಲ ಎಲ್ಲೂ ಇಲ್ಲ. ಈಗ ನಮಗೆ ಬೇಕು ಅಂತಂದರೆ ಕಾವೇರಿ ನೀರೇ ಬರಬೇಕು. ಕಾವೇರಿ ನೀರು ಬರಬೇಕು ಅಂತಂದ್ರೂ ಅಲ್ಲಿ ಆ ಭಾಗದಲ್ಲಿ ಮಳೆ ಬರಬೇಕು, ಕೆ ಆರ್ ಎಸ್ ಡ್ಯಾಮ್ ತುಂಬಬೇಕು. ಅಲ್ಲಿಂದ ಕೆ ಆರ್ ಎಸ್ ಡ್ಯಾಮ್ ತುಂಬಿದಾಗ ನಮಗೆ ಸಫಿಷಿಯೆಂಟ್ ವಾಟರ್ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈಗ ನಮಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಒಂದು ಆದೇಶನ ಹೊರಡಿಸಿರೋದ್ರಿಂದ ಸಹಜವಾಗಿ ನಮಗೆ ಮಳೆರಾಯ ಕೃಪೆ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿಗೆ ಶಾಶ್ವತವಾದಂಥ ಪರಿಹಾರ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆ, ಇನ್ನೊಂದು ವಿಚಾರ, ಚುನಾವಣೆ ಆರಂಭ ಆಗ್ತಿದೆ ಅಥವಾ ಡೇಟ್ ಅನೌನ್ಸ್ ಆದ ತಕ್ಷಣ ಜನ ಕೇಳೋದು ಅಥವಾ ವ್ಯಕ್ತಿ ಪಕ್ಷಗಳು ಮಾತನಾಡೋದು, ಆ ಭಾಗದಲ್ಲಿ ಆ ಸಂಸದರು ಏನು ಶಾಶ್ವತ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತ. ಸೊ ನಿಮ್ಮ ಭಾಗದಲ್ಲಿ ಮಾತನಾಡೋದಕ್ಕೆ ಹೋದ್ರೆ ಶಾಶ್ವತ ಅಭಿವೃದ್ಧಿ ಇದು ಅನುಷ್ಠಾನ ಆಗಿದೆ ಅಂದ್ರೆ ಯಾವುದು ಸರ್?
ಈಗ ನೋಡಿ, ಶಾಶ್ವತ ಅನುಷ್ಠಾನ ಅದು ಬರೀ ಸಂಸದರಿಂದ ಅವರ ನಿಧಿಯಿಂದಾನೇ ಆಗಬೇಕು ಅಂತ ಏನಿಲ್ಲ. ಈಗ ಇಲ್ಲಿ ನಮಗೆ ಪಕ್ಷ ಮುಖ್ಯ ಬರ್ತದೆ. ಈಗ ಇಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷದ ನೇತೃತ್ವದ ರಾಜ್ಯ ಸರ್ಕಾರ ಇದೆ. ಮತ್ತು ಇವರು ನಮ್ಮ ಸಂಸದರು, ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರಾಗಿದ್ದಾರೆ. ಸೊ ಹಾಗಾಗಿ ಈ ಕಡೆ ರಾಜ್ಯ ಸರ್ಕಾರ, ಆ ಕಡೆ ಮಾನ್ಯ ಸಂಸದರು, ಸೊ ಇಬ್ಬರ ಒಂದು ಕೋಆರ್ಡಿನೇಷನ್ ಮೂಲಕ ನಮಗೆ ಅಭಿವೃದ್ಧಿ ಕೆಲಸಗಳಾಗ್ತಿದ್ದಾವೆ. ಅದರಲ್ಲಿ ಅವರ ವೈಯಕ್ತಿಕವಾಗಿ ಸಂಸದರ ನಿಧಿಯಿಂದನೇ ಆಗಬೇಕು ಅನ್ನೋದಕ್ಕಿಂತ ಅವರು ಈ ರಾಜ್ಯ ಸರ್ಕಾರದ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಆ ಮೂಲಕ ನಮಗೆ ಕೆಲಸಗಳು ಮಾಡಿಸ್ಕೊಡ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಅವರು ಪ್ರತಿ ಅವರು ಒಬ್ಬ ಸಂಸದರಾಗಿ ಅವರು ನಡ್ಕೋತಿಲ್ಲ, ಒಂದು ಗ್ರಾಮ ಪಂಚಾಯಿತಿ ಮೆಂಬರು ಸ ಥರ ಅವರು ಕೆಲಸ ಮಾಡ್ತಿದ್ದಾರೆ. ಹಳ್ಳಿ ಹಳ್ಳಿಗೂ ಬರ್ತಾರೆ, ನಮ್ಮ ಎಮ್ ಎಲ್ ಅವ್ರ ಜೊತೆ ಕೈ ಜೋಡಿಸ್ತಾರೆ, ಮತ್ತು ಉಳಿಕೆ ಜನಪ್ರತಿನಿಧಿಗಳ ಜೊತೆ ಕೈ ಜೋಡಿಸ್ತಾರೆ. ಸೊ ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಅವ್ರ ಸಹಕ ಸಹಕಾರ ನಮಗೆ ಭಾಳ ಚೆನ್ನಾಗಿ ಸಿಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಬಯಸ್ತೇನೆ.
ಆ, ತಾವು ಡಿ ಕೆ ಸುರೇಶ್ ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರೋರು, ಹಾಗಾಗಿ ಪ್ರಶ್ನೆಯನ್ನ ಕೇಳ್ತಿದ್ದೀನಿ. ಎಲ್ಲೋ ಒಂದು ಕಡೆ ಡಿ ಕೆ ಸುರೇಶ್ ಅವರ ಸೋಲು ಗೆಲುವು ಎರಡೂ ಕೂಡ ಕೌಂಟ್ ಆಗೋದು, ಆ ನೇರವಾಗಿ ಪ್ರಭಾವ ಬೀರೋದು ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ. ಯಾಕಂದ್ರೆ ಮುಂದೆ ಅವರು ಮುಖ್ಯಮಂತ್ರಿಗಳಾಗ್ಲಿದ್ದಾರೆ. ಸೊ ಇವ್ರ ಗೆಲುವು ತುಂಬಾನೇ ಆ, ಈ ಸಂದರ್ಭದಲ್ಲಿ ನೀಡ್ ಆಫ್ the hour ಅಂತ ಏನ್ ಹೇಳ್ತೀವಿ, ಅವಶ್ಯಕತೆ ಇದೆ. ಯಾಕಂದ್ರೆ ಅವರ ಅಣ್ಣನ ಸ್ಥಾನಕ್ಕೆ ಎಲ್ಲಿ ಕೂತು ಬರಬಾರ್ದು ಅನ್ನುವಂತಹ ಮಾತಿದೆ. ಇದ್ರ ಬಗ್ಗೆ ಸರ್?
ಇಲ್ಲ, ಇಲ್ಲಿ ಸಹಜವಾಗಿ ನಮ್ಮ ಡಿ ಕೆ ಸುರೇಶ್ ಅವ್ರ ಬಗ್ಗೆ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮತ್ತು ನಮ್ಮ ಮತದಾರರಿಗೂ ಒಂದು ವಿಶೇಷವಾದಂಥ ಅಭಿಮಾನ ಇದೆ. ಯಾಕೆ ಅಂತಂದರೆ ನಾ ಹೇಳಿದೆ, ಅವರು ಒಂದು ಗ್ರಾಮ ಪಂಚಾಯಿತಿ ಮೆಂಬರ್ ಥರ ಕೆಲಸ ಮಾಡ್ತಿದ್ದಾರೆ. ಅವರು ಸಂಸದರು ಅನ್ನೋ ಒಂದು ಇದೇ ಇಟ್ಕೊಂಡಿಲ್ಲ ಅವರು ಮ ಮನಸ್ಸಲ್ಲಿ. ಸೊ ಆ ರೀತಿಯಾಗಿ ಎಲ್ಲ ಜನಸಾಮಾನ್ಯರಿಗೂ ಸಿಗ್ತಾರೆ, ಅವರು ಕಾರ್ಯಕರ್ತರಿಗೆ ಸಿಗ್ತಾರೆ, ಹೇಳಿದ ಕೆಲಸಗಳನ್ನೆಲ್ಲ ಅವರು ಮಾಡಿ ಕೊಡ್ತಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸೋಲು ಅನ್ನೋದು ಬರೋದಿಲ್ಲ, ಸೋಲು ಅನ್ನೋದೇ ಇಲ್ಲ. ಇಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಸಹಜವಾಗಿ ಈಗ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ನಮ್ಮ ಡಿ ಕೆ ಸುರೇಶ್ ಅವರು ಕಾಂಟೆಸ್ಟ್ ಮಾಡಿದ್ದಾರೆ, ಅದು ಪಕ್ಷದ ಅಭ್ಯರ್ಥಿ ಅವರು. ಸೊ ಅಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಅದು ಅವ್ರ ಕರ್ತವ್ಯ. ಅದು ಈಗ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳುವಂಥದ್ದು ಮಾನ್ಯ ಉಪಮುಖ್ಯಮಂತ್ರಿಗಳ ಕರ್ತವ್ಯ. ಆ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಇನ್ನೊಂದು ಕಡೆ ಟೀಕೆ ಬರ್ತಿರೋದೇನಂತ ಹೇಳಿದ್ರೆ, ಬಿಜೆಪಿ ಅವರು ನಾವು ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ಆದ್ರೆ ಕಾಂಗ್ರೆಸ್ನವರು ಹಣದ ಹೊಳೆ ಹರಿಸ್ಬಿಟ್ಟು ಮತ ಕೇಳ್ತಿದ್ದಾರೆ ಅಂತ. ಇದ್ರ ಬಗ್ಗೆ ಸರ್?
ಈಗ ಪ್ರತಿಪಕ್ಷ ಅಂತಂದರೆ ಕಾಂಗ್ರೆಸ್ಗೆ ಯಾವುದು ಬಿ ಜೆ ಪಿ. ನಾನು ಒಂದು ಮಾತು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಸೊ ಈಗ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರ ಮಾನ್ಯ ಮೋದಿಜಿರವರ ನೇತೃತ್ವದ ಕೇಂದ್ರ ಸರ್ಕಾರ ನಡೀತಾ ಇದೆ. ಈಗ ಹತ್ತು ವರ್ಷದಲ್ಲಿ ಅವ್ರು ಏನಾದರೂ ಒಂದು ಜನಸಾಮಾನ್ಯರಿಗೆ ಯಾವುದಾದರೂ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರಾ ಹೇಳಿ? ಈ ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಇವತ್ತು ಆ ಕಾರ್ಯಕ್ರಮಗಳ ಅಡಿಲೇ ಇವರು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಬೇರೆ ಬೇರೆ ಹೆಸರು ಕೊಟ್ಟಿವರು ಕೆಲಸ ಮಾಡ್ತಿದ್ದಾರೆ. ಒಂದು ಯಾವುದಾದ್ರೂ ಒಂದು ಕೆಲಸ ಅವ್ರು ಮಾಡಿದರೆ ಹೇಳಿ. ಇದುವರೆಗೂ ಒಂದು ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ.
ಹಲವಾರು ಬಾರಿ ಈ ಪ್ರೆಸ್ನವರು ಒಂದು ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿದ್ರೆ ಪ್ರೆಸ್ ಮೀಟ್ ಮಾಡಲಿಲ್ಲ. ಯಾಕೆ? ಅಲ್ಲಿ ಏನಾದರೂ ಇರಬೇಕಲ್ಲ ಅವ್ರ ಯೋಜನೆಗಳು, ಅವ್ರ ಕಾರ್ಯಯೋಜನೆಗಳು. ಸೊ ಅಲ್ಲಿ ಪ್ರೆಸ್ನವರು ಹಲವಾರು ಕ್ವಶನ್ಗಳನ್ನ ಕೇಳ್ತಾರೆ, ಅದಕ್ಕೆಲ್ಲ ಆನ್ಸರ್ ಮಾಡೋಕ್ಕಾಗಲ್ಲ. ನನ್ನ ಅಸಲಿ ಮುಖ ಗೊತ್ತಾಗ್ತದೆ ಇನ್ನೊಂದು ಮುಖ ಅಂತ ಹೇಳಿ ಅವರು ಪ್ರೆಸ್ ಮೀಟೇ ಮಾಡ್ತಾ ಇಲ್ಲ. ಎಲ್ಲಿದೆ ಅವ್ರದ್ದು? ಯಾವುದಾದ್ರೂ ಒಂದು ಕೆಲಸ ಹೇಳಿ ಅವರು, ಒಂದು ಕೆಲಸ ತೋರಿಸ್ಲಿ ಅವರು. ನಮ್ಮ ಜನಸಾಮಾನ್ಯರಿಗೆ, ಈ ಬಡ ಮಧ್ಯಮ ಕುಟುಂಬಗಳಿಗೆ ಅನುಕೂಲ ಆಗುವಂಥದ್ದು ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರಾ ಹೇಳಿ ಅವರು.
ಆ, ಎರಡೂ ಪಕ್ಷದ ಬಲಾಬಲಗಳನ್ನ ನಾವು ನೋಡ್ತಾ ಹೋದ್ರೆ ನಿಮ್ಮಲ್ಲಿ ಶಾಸಕರ ಸಂಖ್ಯೆ ಹೆಚ್ಚಿದೆ ಈ ಭಾಗದಲ್ಲಿ. ಆ, ಜೊತೆಗೆ ವಿಧಾನಸಭಾ ಚುನಾವಣೆ ನೋಡ್ತಾ ಹೋದ್ರೆ ಕಾಂಗ್ರೆಸ್ ಆ, ಬಹುಮತವನ್ನ ಸಾಧಿಸಿದೆ. ನಿಮ್ಮ ಶಾಸಕರ ಬಲ ಆ, ರಾಜ್ಯಸಭಾ ಚುನಾವಣೆಯಲ್ಲಿ, ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಜಯವನ್ನ ಭೇರಿಸೋದಕ್ಕೆ ಎಷ್ಟು ಸಹಕಾರಿಯಾಗಿದೆ ಅನ್ಸುತ್ತೆ?
ಅದು ಸಹಜವಾಗಿಯೇ ಅದು ನಮ್ಮ ಕರ್ತವ್ಯ, ನಮ್ಮ ಶಾಸಕರ ಕರ್ತವ್ಯ. ಈಗ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಶಾಸಕರಿಗೆ ಮೂವತ್ತೆರಡು ಸಾವಿರಕ್ಕೂ ಹೆಚ್ಚಿನ ಅಧಿಕ ಬಹುಮತ ಬಂದು ಜಯಶೀಲರಾಗಿದ್ದಾರೆ. ಸೊ ಈ ಬಾರಿಯೂ ನಾವು ಮಾನ್ಯ ಸಂಸದರಂಥ ಡಿ ಕೆ ಸುರೇಶ್ ರವರಿಗೆ ಇನ್ನೂ ಅತಿ ಹೆಚ್ಚಿನ, ಈಗ ಮಾನ್ಯ ಶಾಸಕರಿಗೆ ಏನು ಬಹುಮತ ಇಲ್ಲಿ ಬಂತು ಅದಕ್ಕಿಂತ ಹೆಚ್ಚಾಗಿ ನಾವು ಆ ಒಂದು ಬಹುಮತವನ್ನು ಕೊಡಿಸ್ಬೇಕು, ಇಲ್ಲಿ ಲೀಡ್ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಇರ್ಬೋದು, ನಾವೆಲ್ಲ ಇರ್ಬೋದು, ನಾವೆಲ್ಲ ನಮ್ಮ ಶಕ್ತಿ ಮೀರಿ ಇಲ್ಲಿ ಪ್ರಯತ್ನ ಮಾಡ್ತಿದ್ದೀವಿ. ಅದು ಕೊಡಿಸ್ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಒಟ್ಟು ಎಷ್ಟು ಸೀಟನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ ಈ ಸರಿ?
ನೋಡಿ, ನಾವು ಈ ಬಿ ಜೆ ಪಿಯವರು ಹೇಳಿದಾಗೆ ಸುಳ್ಳು ಹೇಳೋದಕ್ಕೆ ಹೋಗಲ್ಲ. ಯಾಕಂದರೆ ಈ ಬಿ ಜೆ ಪಿಯವರಿಗೆ ಸುಳ್ಳು, ಒಂದು ಸುಳ್ಳನ್ನು ಹತ್ತು ಸತಿ ಹೇಳಿ ಅದನ್ನು ಜನ ನಂಬಿಸೋದಕ್ಕೆ ನೋಡ್ತಾರೆ. ಬಟ್ ಈ ಬಾರಿ ಜನ ಬದಲಾಗಿದ್ದಾರೆ. ಯಾಕೆಂದರೆ ನಮಗೆ ಗೊತ್ತಾಗ್ತಿದೆ ಏನು ಇವ್ರು ಬರೀ ಹೇಳಿದ್ದೆ ಸುಳ್ಳು ಸುಳ್ಳು ಸುಳ್ಳು. ಅವ್ರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳ್ತಾರೆ. ನಾವು ಕಾಂಗ್ರೆಸ್ನವ್ರು ನಾವು ಆ ರೀತಿ ಹೇಳೋದಿಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳೋದಿಲ್ಲ, ಹದಿನೈದರಿಂದ ಇಪ್ಪತ್ತು ಸೀಟ್ ಗೆಲ್ತೀವಿ ಅಂತ ನಾವು ಹೇಳೋದಕ್ಕೆ ಬಯಸ್ತೇನೆ. ಅದು ಗೆದ್ದೇ ಗೆಲ್ತೇವೆ.
ಸರ್, ತಮ್ಮನ್ನ ಮಾತನಾಡ್ಸೋದ್ರಲ್ಲಿ ನನ್ನ ಮೊದಲನೇ ಪ್ರಶ್ನೆನೇ ಡಾಕ್ಟರ್ ವರ್ಸಸ್ ಡಿ ಕೆ ಅನ್ನುವಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆ, ರಾಜಕೀಯದ ಹಲವು ಮಜಲುಗಳನ್ನ ಕಂಡಿರುವಂತಹ ಡಿ ಕೆ ಸುರೇಶ್ ಅವರು ಒಂದು ಕಡೆ ಆದ್ರೆ, ಸೇವೆಯಲ್ಲಿದ್ದಂತಹ ಸಿ ಎನ್ ಮಂಜುನಾಥ್ ರವರು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಸೊ ಏನು ವ್ಯತ್ಯಾಸ ಅಥವಾ ಏನು ಧನಾತ್ಮಕ ಋಣಾತ್ಮಕವಾಗಿ ಕಾಣಿಸ್ತಾ ಇದೆ?
ಇಲ್ಲಿ ಮಾನ್ಯ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಈಗ ಮಾನ್ಯ ಮಂಜುನಾಥ್ರವರು ಅವರು ಒಳ್ಳೆಯ ಡಾಕ್ಟರು, ಉತ್ತಮವಾದಂಥ ಡಾಕ್ಟರು. ಅವರು ರೋಗಿಗಳಿಗೆ ಸೇವೆಯನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, ಡಾಕ್ಟರು ಅವರ ಡ್ಯೂಟಿಯನ್ನು ಮಾಡಿದ್ದಾರೆ, ಉತ್ತಮವಾದ ಡಾಕ್ಟರು. ಮತ್ತು ಆ ಕ್ಷೇತ್ರ ಬೇರೆ, ವೈದ್ಯಕೀಯ ಕ್ಷೇತ್ರ ಬೇರೆ, ರಾಜಕೀಯ ಕ್ಷೇತ್ರ ಬೇರೆ. ಮಾನ್ಯ ಡಿ ಕೆ ಸುರೇಶ್ ರವರು ಇವರು ರಾಜಕೀಯ ಕ್ಷೇತ್ರದಲ್ಲಿ ಅವರದೇ ಆದಂಥ ಒಂದು ಸೇವೆಯನ್ನು, ಜನಪರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ.
ಇವರು ರಾಜಕೀಯ ಕ್ಷೇತ್ರದಲ್ಲಿ ಇಂಥವ್ರು ಇರಬೇಕು. ಯಾರು ನಮ್ಮ ಮಾನ್ಯ ಡಿ ಕೆ ಸುರೇಶ್ ಅಂತವರು ರಾಜಕೀಯ ಕ್ಷೇತ್ರದಲ್ಲಿ ಇರಬೇಕು. ಯಾಕೆಂದರೆ ಈ ರಾಜಕೀಯ ಕ್ಷೇತ್ರಕ್ಕೆ ನಾವು ವೈದ್ಯಕೀಯ ಕ್ಷೇತ್ರಕ್ಕೆ ಹೋಲಿಕೆ ಮಾಡೋದಕ್ಕಾಗಲ್ಲ. ವೈದ್ಯಕೀಯ ಕ್ಷೇತ್ರ ಅದು ಒಂದು ರೀತಿ, ಅದು ರಾಜಕೀಯ ಕ್ಷೇತ್ರ ಅಂದರೆ ಇದು ಇಪ್ಪತ್ನಾಲ್ಕು ಗಂಟೆಮೂ ಇಲ್ಲಿ ಜನಗಳ ಪರವಾಗಿ ಕೆಲಸ ಮಾಡಬೇಕು, ಜನಗಳ ಕುಂದುಕೊರತೆಗಳನ್ನ ಆಲಿಸ್ಬೇಕು, ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು. ಸೊ ಇದು ರಾಜಕೀಯ ಕ್ಷೇತ್ರ. ವೈದ್ಯಕೀಯ ಕ್ಷೇತ್ರ ಹೇಗೆ ಅಂದರೆ, ಈಗ ರೋಗಿ ಬರ್ತಾರೆ, ರೋಗಿಗೆ ಒಂದು ಚಿಕಿತ್ಸೆ ಕೊಡಬೇಕು, ಅವರಿಗೆ ರೋಗ ಗುಣಪಡಿಸೋದು ಅದು ವೈದ್ಯರ ಕರ್ತವ್ಯ. ಸೊ ಹಾಗಾಗಿ ಮಾನ್ಯ ಮಂಜುನಾಥ್ರವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಇನ್ನೂ ಏನಾದರೂ ಸಾಧನೆ ಮಾಡೋದಿದ್ರೆ ಮಾಡಲಿ. ದಯವಿಟ್ಟು ಮಾನ್ಯ ಮಂಜುನಾಥ್ರವರು ರಾಜಕೀಯ ಕ್ಷೇತ್ರಕ್ಕೆ ಒಗ್ಗೋದಿಲ್ಲ, ಅವರ ಒಂದು ಆ ಒಂದು ಗುಣ ನಡತೆ ರಾಜಕೀಯ ಕ್ಷೇತ್ರಕ್ಕೆ ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ರಾಜಕೀಯ ಕ್ಷೇತ್ರಕ್ಕೆ ಏನಿದ್ರು ನಮ್ಮ ಡಿ ಕೆ ಸುರೇಶ್ ಅವರೇ ಸರಿ.
ಆ, ತಾವೀ ಭಾಗದಲ್ಲಿ ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ಆ, ನಿಮ್ಮ ಮತದಾರರಿಗೆ ತಾವೇನ್ ಹೇಳೋದಕ್ಕೆ ಇಚ್ಛಿಸ್ತೀರಿ?
ನಾನು ನಮ್ಮ ಮಾನ್ಯ ಮತದಾರರಿಗೆ ಈ ಸಂದರ್ಭದಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಏನು ನಮ್ಮ ಡಿ ಕೆ ಸುರೇಶ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ, ತುಂಬ ಉತ್ತಮವಾದಂಥ ಅಭ್ಯರ್ಥಿ ಅವರು, ಜನಪರ ಕಾಳಜಿ ಇರುವಂಥವ್ರು. ಯಾಕೆಂದರೆ ಅವರು ಈಗಾಗಲೇ ಸಾಬೀತು ಮಾಡಿದ್ದಾರೆ. ಈಗ ಕರೋನಾ ಸಂದರ್ಭದಲ್ಲಿ ಇಡೀ ದೇಶನೇ ಮಲಗಿರಬೇಕಾದ್ರೆ ಮಾನ್ಯ ಸಂಸದರು ಆ ಪಿ ಪಿ ಕಿಟ್ ಹಾಕ್ಕೊಂಡು ಬಂದು ಆ ರೋಗಿಗಳ ಜೊತೆ ಉಪಚರಿಸಿದ್ದು, ಮತ್ತು ಆ ಕರೋನಾ ಸಂದರ್ಭದಲ್ಲಿ ಸಾವಿಗೀಡಾದಂಥ ವ್ಯಕ್ತಿಗಳನ್ನು ಅವರು ದಫನ್ ಮಾಡಿದ್ದು, ಇದೆಲ್ಲ ನಮ್ಮ ಕಣ್ಣು ಮುಂದೆ ಇದೆ. ಸೊ ಇಂಥ ಒಬ್ಬ ಅಭ್ಯರ್ಥಿಗೆಯನ್ನು ನಾವು ಗೆಲ್ಲಿಸ್ಕೊಳ್ಬೇಕಾದ ನಮ್ಮ ಆದ್ಯ ಕರ್ತವ್ಯ. ಅಂಥವ್ರನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ರಾಜಕೀಯವಾಗಿ. ಅಂಥ ನಾಯಕರು ಈ ದೇಶಕ್ಕೆ ಬೇಕು. ಹಾಗಾಗಿ ಈ ಸಂದರ್ಭದಲ್ಲೆಲ್ಲ ನಾನು ನಮ್ಮ ಮತದಾರ ಬಂಧುಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ, ದಯಮಾಡಿ ಅವರಿಗೆ ವೋಟ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಮತ್ತೊಮ್ಮೆ ನಮ್ಮ ಮತದಾರ ಬಂಧುಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಧನ್ಯವಾದಗಳು ಸರ್. ಆತ್ಮೀಯ ವೀಕ್ಷಕರೇ, ತಾವು ನೋಡಿದ್ರಲ್ಲ, ಲಿಂಗಣ್ಣ ಅವ್ರು ಹೇಳೋ ಪ್ರಕಾರ ಆ, ಜನಾನುರಾಗಿ ಸರ್ಕಾರ, ಯೋಜನೆಗಳ ಸರ್ಕಾರದ ಒಬ್ಬ ಆ, ಜನಪರ ಆ, ಏನ್ ಹೇಳಿದ್ದಾರೆ ಕ್ಯಾಂಡಿಡೇಟ್, ಅವ್ರಿಗೆ ನಮ್ಮ ಮತದಾರರು ಕೈ ಹಿಡಿಯೋ ಹಿಡಿತಾರೆ, ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ, ಧನ್ಯವಾದಗಳು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.